ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ತುಂಬ ಕಣ್ದೃಷ್ಟಿ, ಮಾಟಾಮಂತ್ರ ಪ್ರಯೋಗ ಆಗಿದೆ, ಇದಕ್ಕೆಲ್ಲ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನಗಳ ಹೇಗೆ, ನಿವಾರಣೆ ಹೇಗಿರ್ತಕ್ಕಂಥದ್ದಿರುತ್ತೆ. ನಿಜವಾಗ್ಲೂ ಇದೊಂದು ಬಹಳ ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು ಕೂಡ. ಅನ್ನೆಸಸರಿಯಾಗಿ ತಾವು ಕಣ್ದೃಷ್ಟಿಗೊಳಗಾಗ್ತೀರಾ ಅಥವಾ ಏನೋ ಪ್ರಯೋಗ ಆಗಿದೆ ನನ್ನ ಮೇಲೆ ಅಂತಕ್ಕಂಥ ಭಾವನೆಗಳು ನಿಮ್ಮಲ್ಲಿ ಬಂದಾಗ ಈ ಒಂದು ಸರಳ ಪ್ರಕ್ರಿಯೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಪರಿಹಾರಗಳು ಸಿಗ್ತಕ್ಕಂಥದ್ದಿರ್ತದೆ. ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ, ಯಾರು ಕೂಡ ವಿಡಿಯೋವನ್ನು ಮಿಸ್ ಮಾಡ್ಕೋಬೇಡಿ. ಜೊತೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಪ್ರತಿಯೊಬ್ಬರೂ ಕೂಡ ನಿಮ್ಮದೇ ಆದಂಥ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡ್ಬೋದು, ತೊಂದರೆ ಇಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಥರ ಬರುತ್ತೆ, ಒಬ್ಬೊಬ್ಬರು ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ, ಒಬ್ಬರು ಗುರುಗಳೇ ನಿಮ್ಮಿಂದ ಒಳ್ಳೇದಾಯಿತು ಅಂತಾರೆ. ಯದ್ಭಾವಂ ತದ್ಭವತಿ. ಆದರೆ ಒಂದು ವಿಚಾರ ಹೇಳ್ತೀನಿ, ಅಫ್ಕೋರ್ಸ್ ಯಾರೇ ಆಗಿರ್ಬೋದು, ತಾವು ದಯಮಾಡಿ ಖಂಡಿತವಾಗಿ ಗುರುಗಳನ್ನು ನಿಂದನೆಗಳನ್ನು ಮಾಡಬೇಡಿ. ಅಫ್ಕೋರ್ಸ್ ನೀವೇನೇ ಚೆನ್ನಾಗಿದ್ದೀವಿ, ಏನೇ ಏಯ್ ಅವೆಲ್ಲ ಅಂತೀವಿ ಅಂದರೆ ಅದೇನಾಗ್ತದೆ ಅಂದರೆ, ಯಾರೇ ಚಾಂಡಾಳ ಗುರುವಾಗಿ ಹೋಗಲಿ ಅವನು, ಆ ಗುರುಗಳನ್ನು ನಿಂದನೆ ಮಾಡಿರ್ತಕ್ಕಂಥದ್ದು ನಿಮಗೆ ದೊಡ್ಡ ಶಾಪವಾಗಿ ಗುರುವಿನ ಬಲ ಕಡಿಮೆ ಆಗ್ತದೆ, ಜೀವನದಲ್ಲಿ ಅಧಃಪತನಕ್ಕೆ ಹೋಗ್ತೀರಿ. ಇದೆಷ್ಟೇ ಸತ್ಯ ಕೂಡ. ಇವನ್ ನಾನು ಕೂಡ ನನ್ನ ಗುರುಗಳನ್ನು ನಾನೇನಾದರೂ ಅವಮಾನಗಳಾಗಿ ನಡ್ಕೊಂಡಿದ್ದೆ ಆದರೆ ನನ್ನ ಜೀವನದಲ್ಲಿ ಖಂಡಿತವಾಗಿ ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ಇದಷ್ಟೇ ಸತ್ಯ ಕೂಡ. ನೀವು ಪ್ರವೀಣರಿರ್ಬೋದು, ಅಸ್ಟ್ರಾಲಜಿ ನಂಬಲ್ಲ, ಇವೆಲ್ಲ ಸುಳ್ಳು ಏನೋ ಆಗಿರ್ಬೋದು, ತನ್ನದೇ ಆದಂಥ ಮಹತ್ವ ಅಸ್ಟ್ರಾಲಜಿಗಿದೆ. ಅದನ್ನು ನಮಗೆ ಗೊತ್ತಿಲ್ಲದಲೇ ಇರೋದ್ರಿಂದ ನಮ್ಮ ಕಾರ್ಯಗಳಾಗ್ತಾ ಇಲ್ಲ, ನಾನು ಅದು ಮಾಡಿದೆ, ಇದು ಮಾಡಿದೆ, ದೇವ್ರು ಮಾಡಿದೆ, ಆದರೆ ಫೇಟನ್ನು ಬದಲಾವಣೆ ಮಾಡಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ನಮ್ಮ ಹಣೆ ಬರ ಹೀಗಿದೆ, ಜ್ಯೋತಿಷ್ಯ ಸನ್ಮಾರ್ಗವನ್ನು ಕೊಡುತ್ತಪ್ಪ, ಈ ಥರ ಇದೆ, ಸ್ವಲ್ಪ ಸರಿ ಮಾಡ್ಕೊಂಡು ಹೋಗು, ಅದು ಬಿಟ್ಟು ಬೇರೆ ಯಾವುದೇ ಆದಂಥ ವಿಚಾರಗಳಿಗೆ ಕೊಡೋದಿಲ್ಲ. ಗೊತ್ತಾಯ್ತಾ? ಹಾಗಾಗಿ ಸಾಧ್ಯವಾದಷ್ಟು ನನ್ನ ಅನಿಸಿಕೆ ಪ್ರಕಾರ ಗುರುನಿಂದಲೇ ನಿಮ್ಮ ಜೀವನದಲ್ಲಿ ನೀವೇ ನಿಮ್ಮ ಕಾಲ ಮೇಲೆ ಚಪ್ಪಲಿ ಎಳ್ಕೊಂಡಾಗೆ, ಅಷ್ಟೇ ಸತ್ಯ ಕೂಡ. ನೋಡೋಣ, ಈ ದಿನ ಮಂಗಳವಾರ ಯಾವ ಒಂದು ಪಂಚಾಂಗವನ್ನು ಪಠನೆ ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ತಿಳ್ಕೊಳ್ಳೋಣ. ಷಷ್ಠಿ ತಿಥಿ ಇರ್ತಕ್ಕಂಥದ್ದು 10:20ವರೆಗೂ. ತದನಂತರ ಸಪ್ತಮಿ ತಿಥಿ ಪ್ರಾರಂಭ ಆಗ್ತದೆ. ಶುಕ್ಲಪಕ್ಷ ವ್ಯತಪತ ಯೋಗ ಇರ್ತಕ್ಕಂಥದ್ದು, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪೂರ್ವ ಫಲ್ಗುಣಿ ನಕ್ಷತ್ರದಲ್ಲಿ 8:52 ಇರುವು. ತದನಂತರ ಉತ್ತರ ಫಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗ್ತಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 3:38 ಸಂಜೆ 5:15. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 9:13 10:49. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ 12:26 2:02. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 8:13 9:09. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಕೂಡ ಬೆಳಗ್ಗೆ 6:22 7:18. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಉತ್ತರ ಫಲ್ಗುಣಿ ಸೂರ್ಯನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾರೆ. ಯಾರಿಗೆ ಯಾವ ಒಂದು ಫಲಾನುಫಲಗಳಿರ್ತದೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿ ಇರ್ತಕ್ಕಂಥ ವ್ಯಕ್ತಿಗಳಲ್ಲಿ ಈ ದಿನ ತಾವು ತುಂಬ ಸ್ಪೋರ್ಟಿವ್ನೆಸ್, ಒಂದು ಬದಲಾವಣೆಗಳನ್ನು ಬಯಸ್ತೀರಿ. ತಾವು ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದರೆ ಈ ದಿನ ಒಳ್ಳೆಯ ಒಂದು ಫಲಾನುಫಲಗಳನ್ನು ನೋಡ್ತಕ್ಕಂಥದ್ದು, ಸೂರ್ಯ ಕೂತಿರ್ತಕ್ಕಂಥ ಸ್ಥಾನ ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ತಮ್ಮ ಕಮ್ಯುನಿಕೇಷನ್ನಿಂದ ಮೇಷರಾಶಿಯವರು ಲಾಭವನ್ನು ಮಾಡ್ಕೊಳ್ತೀರಿ. ತಮ್ಮ ಪ್ರಯತ್ನದಿಂದ ಲಾಭವನ್ನು ಮಾಡ್ತಕ್ಕಂಥದ್ದಿರುತ್ತೆ. Will power ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಈ ದಿನ ಒಂದು ರೀತಿಯಾಗಿ ಧೈರ್ಯದ ವಿಚಾರವಾಗಿ ಶುಭ, ಅಂದರೆ ಧೈರ್ಯಂ ಸರ್ವತ್ವ ಸಾಧನಂ ಅನ್ನೋ ಹಾಗೆ ಮೇಷರಾಶಿಯವರು ಈ ದಿನ ತಮ್ಮ ಧೈರ್ಯದಿಂದ ಕೆಲವೊಂದು ವಿಚಾರಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ತೋರಿಸ್ತಾರೆ. ಖಂಡಿತವಾಗಿ ಈ ದಿನ ಮೇಷರಾಶಿಯವರಿಗೆ ಶುಭ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಸಾಧ್ಯವಾದಷ್ಟು ಕೂಡ ಶಿವನ ಮಂತ್ರಗಳು ಮೇಷರಾಶಿಯವರಿಗೆ ಶುಭವನ್ನು ತರ್ತದೆ. ಹಾಗೆ vrishabha ರಾಶಿಯವರಿಗೆ ಈ ದಿನ ತಂದೆಯ ಆಸ್ತಿಯ ವಿಚಾರದಲ್ಲಿ ಗಮನ, ಲಾಭ ಇವೆರಡೂ ಕೂಡ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಆ ವಿಚಾರಗಳಲ್ಲಿ ಧನಯೋಗವಿದೆ. ಭೂಮಿಯ ವಿಚಾರದಲ್ಲೂ ಕೂಡ ಧನಯೋಗ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಈ ದಿನ ಬಹಳ ವಿಶೇಷ ಕುಟುಂಬಕ್ಕೆ ಕಾಳಜಿಯನ್ನು ಕೊಡ್ತಕ್ಕಂಥದ್ದು, ಹಣದ ವಿಚಾರವಾಗಿ ಲಾಭವನ್ನು ತರ್ತಕ್ಕಂಥದ್ದು, ಇವೆಲ್ಲ ವಿಚಾರದಲ್ಲಿ ನಿಮ್ಮ ವಿಶೇಷವಾಗಿರ್ತಕ್ಕಂಥ ಲಾಭ, ಬಿಸ್ನೆಸ್ಸಲ್ಲೂ ಲಾಭ ತೋರಿಸ್ತಾ ಇದೆ ಕೂಡ. ವೃಷಭ ರಾಶಿಯವ್ರಿಗೂ ಕೂಡ ಈ ದಿನ ಶುಭದ ದಿನ. ಹಾಗೆ ಮಿಥುನ ರಾಶಿಯವ್ರಿಗೆ ಲಗ್ನದಲ್ಲೇ ಇರತಕ್ಕಂಥ ಸೂರ್ಯ ಖಂಡಿತವಾಗಿ ಶುಭವನ್ನು ತರುತ್ತೆ. ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿಗಳನ್ನು ತರುತ್ತೆ. ಆದರೆ ಅಹಂ ಒಂದು ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಕೆಟ್ಟ ವ್ಯಕ್ತಿಗಳನ್ನಾಗಿ ಪರಿಣಾಮವನ್ನು ತೋರಿಸ್ತದೆ. ನೀವು ಒಳ್ಳೆಯವರಾಗಿರ್ಬೋದು, ನಿಮ್ಮ ಅಹಮ್ಮಿಂದ ನೀವು ಕೆಟ್ಟವರಾಗಿ ಜನರ ಮುಂದೆ ಕಾಣ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆರೆಯವರು ಕೂಡ ನಿಮ್ಮ ಆಟಿಟ್ಯೂಡ್ಸಿಂದ ಸ್ವಲ್ಪ ಮಟ್ಟಿಗೆ ಬೇಸತ್ತಕ್ಕಂಥ ಸಾಧ್ಯತೆ ಈ ದಿನ ತೋರಿಸ್ತಾ ಇದೆ. ಆದರೆ ಆರೋಗ್ಯ ಮತ್ತೊಂದು will power, ನಾನು ಬರಲಿ ಏನೇ ಬರಲಿ ನಾನು ನೋಡ್ಕೊಳ್ತೀನಿ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಶುಭವಾಗಿ. ಹಾಗೆ ಕಟಕ ರಾಶಿಯ ಒಂದು ದಿನದ ಭವಿಷ್ಯವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದರೆ ಸ್ವಲ್ಪ ಮಟ್ಟಿಗೆ ಈ ದಿನ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕುಟುಂಬದ ವಿಚಾರದಲ್ಲೂ ಸಹಿತವಾಗಿ ಸಣ್ಣ ಪುಟ್ಟ ಮನಸ್ತಾಪಗಳು ಬರ್ತಕ್ಕಂಥದ್ದಿರುತ್ತೆ.
ಜೊತೆಗೆ ನೀವು ಈ ದಿನ ಸ್ವಲ್ಪ ಫಸ್ಟ್ರೇಷನ್ ಇರತಕ್ಕಂಥದ್ದು ತೋರಿಸ್ತಾ ಇದೆ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಹಣಕಾಸು, ವ್ಯಾಪಾರ ವಹಿವಾಟುಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇದಕ್ಕಿದ್ದಾಗೆ ಖರ್ಚುಗಳು ಬರ್ತಕ್ಕಂಥದ್ದು ಇರೋದ್ರಿಂದ ಸಾಧ್ಯವಾದಷ್ಟು ನೀವು ಈ ದಿನ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನಿಗೆ ಅರ್ಘ್ಯವನ್ನು ಪ್ರದಾನವಾಗಿ ಕೊಡಿ. ಓಂ ಭಾಸ್ಕರಾಯ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಭಾಸ್ಕರಾಯ ನಮಃ. ಸಾಧ್ಯವಾದಷ್ಟು ಮಂತ್ರವನ್ನು ಹೇಳ್ತಾ ಕೊಡಿ. ಖಂಡಿತವಾಗಿ ನಿಮಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಹಸುಗಳಿಗೆ ಚಪಾತಿ ಅಥವಾ ಬೆಲ್ಲವನ್ನು ಪ್ರದಾನವಾಗಿ ಕೊಡಿ, ಶುಭ ಆಗ್ತದೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಖಂಡಿತ ಸಿಂಹರಾಶಿಯವರಿಗೆ ಈ ದಿನ ಲಾಭದ ದಿನ. ತಾವು ಏನೇ ಕೆಲಸ ಮಾಡಿದ್ರು ಕೂಡ ಉತ್ಕೃಷ್ಟತೆಯನ್ನು, ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಎಲ್ಲ ಥರದ ಲಾಭಗಳು, ಸಹೋದರರಿಂದ ಲಾಭಗಳು ಆಗ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತಾ ಇದೆ. ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಅಫ್ಕೋರ್ಸ್ ಯಾರು ಸಿಂಹರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಈ ದಿನ ಶುಭ ಇರ್ತಕ್ಕಂಥದ್ದಿದೆ, ಒಳ್ಳೆಯದಾಗಲಿ ಕೂಡ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವರು ತಮ್ಮ ಪ್ರಯತ್ನದ ಮೂಲಕ ಹಾಗೆ ಒಂದು ಕೆಲಸ, ಭಾಳ ಮುಖ್ಯವಾಗಿ ಸರ್ಕಾರಿ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಮುನ್ನಡೆ ಸಾಧಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಹಾಗೆ ಏನಾದರೂ ನೀವು ಡಿಫಾಲ್ಟ್ಸ್ ಆಗಿ ಕೆಲಸಗಳನ್ನು ಕಳ್ಕೊಂಡಿದ್ರಿಂದಾಗಲೂ ಕೂಡ ನಿಮಗೆ ರಿವೋಕ್ ಆಗ್ತಕ್ಕಂಥ ಸನ್ನಿವೇಶಗಳು ಈ ದಿನ ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ಮೆಲಗಿ ಈ ಸರ್ಕಾರ ವಿಚಾರಗಳಲ್ಲಿ ಸ್ವಲ್ಪ ಮುನ್ನಡೆ ಸಾಧಿಸ್ತಕ್ಕಂಥದ್ದು ಕೂಡ ಇದೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಖಂಡಿತವಾಗಿ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಹೆಚ್ಚಾಗ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ದಿನ ತೋರಿಸ್ತದೆ. ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ಇದ್ದಕ್ಕಿದ್ದ ಹಾಗೆ ಯಾರಾದರೂ ಒಬ್ಬರ ಸಹಾಯ ಹಸ್ತದಿಂದ ನಿಮಗೆ ಶುಭ ಕಾರ್ಯಗಳಾಗ್ತಕ್ಕಂಥದ್ದಿರ್ತದೆ. ಸಮಸ್ಯೆಗೆ ಒಂದು ಪರಿಹಾರಾರ್ಥವಾಗಿ ದೇವರ ಆಶೀರ್ವಾದ ಈ ದಿನ ಲಭ್ಯ ಆಗ್ತಕ್ಕಂಥ ತುಲಾರಾಶಿಯವರಿಗಿದೆ. ಆದರೆ ತಂದೆಯೊಟ್ಟಿಗಿನ ವಾಗ್ವಾದಗಳನ್ನು ತಪ್ಪಿಸಿ ತಂದೆಯಿಂದಲೂ ಕೂಡ ನಿಮಗೆ ಲಾಭ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಅನ್ನೆಸೆಸರಿಯಾಗಿ ನೀವು ಹಿರಿಯರನ್ನು ನಿಂದನೆ ಮಾಡಲಿಕ್ಕೆ ಹೋಗಬೇಡಿ. ತುಲಾರಾಶಿಯವರಿಗೆ ಖಂಡಿತವಾಗಿ ಶುಭ ಇರ್ತಕ್ಕಂಥದ್ದು. ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥದ್ದು, ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಶುಭ ಆಗಲಿ. ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಮೇಲೆ ಸಣ್ಣ ಪುಟ್ಟ ಕಲಂಕಗಳು ಬರ್ತಕ್ಕಂಥದ್ದು ಇರುತ್ತೆ. ತಂದೆಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಣ್ತದೆ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಅನ್ನೆಸೆಸರಿಯಾಗಿ ಹಿರಿಯರೊಟ್ಟಿಗೆ ವಾಗ್ವಾದಗಳನ್ನು ಇಟ್ಕೊಳ್ಬೇಡಿ. ಸರ್ಕಾರೊಟ್ಟಿಗೆ ಅಥವಾ ಯಾವುದಾದ್ರೂ ಸರ್ಕಾರ ಕೆಲಸಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ವೃಶ್ಚಿಕ ರಾಶಿಯವರಿಗೆ ಬರ್ತದೆ. ಸಾಧ್ಯವಾದಷ್ಟು ನೀವು ಈ ದಿನ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇಲ್ಲಾಂದರೆ ಖಂಡಿತವಾಗಿ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರುತ್ತೆ. ಶಿವನಿಗೆ ಹಾಲನ ಅಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಅಲ್ಲಂಚಿ ಖಂಡಿತ ಒಳ್ಳೆಯದಾಗುತ್ತೆ.
ಹಾಗೆ ಧನುರಾಶಿಯವರ ವಿಚಾರಕ್ಕೆ ಬಂದಾಗ ಅಫ್ಕೋರ್ಸ್ ಧನುರಾಶಿಯವರಿಗೆ ಇದರ ಕಂಕಣ ಭಾಗ್ಯಲಭ್ಯ ಇರತಕ್ಕಂಥದ್ದು, ಮಾತುಕತೆ ಆ ಒಂದು ವಿಚಾರದಲ್ಲಿ ಕೂಡ ಮುನ್ನಡೆ ಸಾಧಿಸ್ತಕ್ಕಂಥದ್ದಿದೆ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಆದರೆ ಎದುರಾಳಿಯ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇನ್ನು ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥದ್ದು ಧನುರಾಶಿ ಈ ದಿನ. ಹಾಗೆ ಮಕರ ರಾಶಿಯವರಿಗೆ ಖಂಡಿತ ಆರೋಗ್ಯದ ವಿಚಾರವಾಗಿ ಎಚ್ಚರ. ವೈವಾಹಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಮಕರ ರಾಶಿಯವರಿಗೆ ತೋರಿಸ್ತಾ ಇದೆ. ಅನ್ನೆಸೆಸರಿ ಕೋಪ ಮಾಡಿಕೊಂಡು ಕೆಲಸದಲ್ಲೂ ಕಿರಿಕಿರಿಯನ್ನು ಮಾಡ್ಕೊಳ್ಬೇಡಿ. ಬಾಸ್ ಕಿರಿಕಿರಿ ಮತ್ತೊಂದು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ಆದರೆ ಯಾರು ಕೆಲಸ ಪ್ರಯತ್ನ ಮಾಡ್ತಿದ್ರೋ ಈ ದಿನ ಸ್ವಲ್ಪ ಮಟ್ಟಿಗೆ ಕೆಲಸ ಕಾರ್ಯಗಳು ಅಭಿವೃದ್ಧಿಗಳಾಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಅಫ್ಕೋರ್ಸ್ ಖಂಡಿತ ಈ ದಿನ ಇವೆಲ್ಲ ವಿಚಾರಗಳನ್ನು ಸರಿಯಾಗಿಟ್ಕೊಳ್ಳಿ. ಆದರೆ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಭಾಳ ಮುಖ್ಯ ಆಗುತ್ತೆ. ನೆಸಸರಿಯಾಗಿ ಆರೋಗ್ಯದ ವಿಚಾರ BP ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ ಕೋಪದ ದಿಂದ. ಹಾಗಾಗಿ ಮಕರ ರಾಶಿಯವರು ಸಾಧ್ಯವಾದಷ್ಟು ನೀವು ಮಂತ್ರಗಳನ್ನು, ಶಿವನ ಮಂತ್ರಗಳನ್ನು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಮಂತ್ರಗಳನ್ನು ಹೇಳ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ಕುಂಭರಾಶಿಯವರಿಗೆ ಈ ದಿನ ಖಂಡಿತ ಬಹಳ ವಿಶೇಷವಾಗಿರ್ತಕ್ಕಂಥ ಲಾಭ, ಪ್ರೀತಿ ಪಾತ್ರರಿಂದ, ತಂದೆಯ ಪ್ರೀತಿ ಇವೆಲ್ಲ ಸಿಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಸಂಗಾತಿಯಿಂದ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಬಿಸ್ನೆಸ್ಸಲ್ಲಿ ತಾವು ಹಾಕಿರ್ತಕ್ಕಂಥ ಬುನಾದಿ ಅಂದರೆ ಅರ್ಥಾತ್ ನೀವು ಮಾಡ್ತಕ್ಕಂಥ ಒಂದು ಯೋಚನೆ ಶಕ್ತಿ ಆ ಶುಭವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಅಫ್ಕೋರ್ಸ್ ಖಂಡಿತ ಒಳ್ಳೆಯ ದಿನ. ಯಾರ್ಯಾರು ಕುಂಭರಾಶಿಯಲ್ಲಿದ್ದಿರೋ ಆರೋಗ್ಯ, will power ಎಲ್ಲ ಇರತಕ್ಕಂಥ ದಿನ ಕೂಡ ಆಗುತ್ತೆ, ಶುಭ ಇದೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮೀನರಾಶಿಯವರು ನೋಡಿ ಈ ದಿನ ಭಾಳ ವಿಶೇಷತೆ ತೋರಿಸ್ತಾ ಇದೆ. ಏನಪ್ಪ ಅಂತಂದರೆ ಮನೆಯ ವಿಚಾರ ಅಥವಾ ಆಸ್ತಿಯ ವಿಚಾರ ಅಥವಾ ಬ್ಯಾಂಕ್ಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಮುನ್ನಡೆಯನ್ನು ಸಾಧಿಸ್ತಕ್ಕಂಥದ್ದು ಸಾಧ್ಯತೆ ಇದೆ. ಲೋನ್ ಅಪ್ಲೈ ಮಾಡಿದ್ದೆ, ಅಫ್ಕೋರ್ಸ್ ಈ ದಿನ ಸ್ವಲ್ಪ ಮಟ್ಟಿಗೆ ಮೂಮೆಂಟ್ಸ್ ಆಗ್ತಕ್ಕಂಥದ್ದು ಇರುತ್ತೆ, ಎಲ್ಲ ರೆಕಾರ್ಡ್ಗಳು ಸರಿಯಾಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ತಂದೆಯ ಆಸ್ತಿಯ ವಿಚಾರದಲ್ಲೂ ಕೂಡ ತಾವು ಮುನ್ನಡೆಯನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ನೆಮ್ಮದಿಯನ್ನು ತಂದು ಕೊಡ್ತಕ್ಕಂಥದ್ದು, ಬುದ್ಧಿಯ ವಿಚಾರದಲ್ಲಿ ಉತ್ಕೃಷ್ಟತೆಯನ್ನು ತರ್ತಕ್ಕಂಥದ್ದು, ನಿಮ್ಮ ಚಿಕ್ಕಪ್ಪ ಅಂದಿರೋ ವಿಚಾರದಲ್ಲೂ ಮುನ್ನಡೆಯನ್ನು ಸಾಧಿಸ್ತಕ್ಕಂಥದ್ದು, ಅಂದರೆ ಅವರ ಪ್ರೀತಿ ಪಾತ್ರಕ್ಕೆ ಸಾಕ್ತಕ್ಕಂಥದ್ದು ಈ ದಿನ ಮೀನರಾಶಿಯವರಿಗೆ ತೋರಿಸ್ತಾ ಇದೆ. ಶುಭ ಆಗಲಿ. ಇಷ್ಟು ಈ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮಾಟ ಮಂತ್ರ ಪ್ರಯೋಗವಾಗಿದೆ ಅಥವಾ ಕೆಟ್ಟ ಕೆಟ್ಟ ಕನಸುಗಳು ಬರ್ತಾ ಇದೆ, ಆರೋಗ್ಯದಲ್ಲಿ ಸಮಸ್ಯೆ ಇದೆ, ದೃಷ್ಟಿದೋಷವಾಗಿದೆ, ಹಾಗೆ ಏನೋ ಯಾರೋ ಏನೋ ಮಾಡಿಸಿದ್ರು ಅದನ್ನು ದಾಟ್ಬಿಟ್ಟೆ ನಾನು, ಇವೆಲ್ಲ ವಿಚಾರಗಳನ್ನು ನಾವು ಕೇಳ್ತಿರ್ತೀವಿ. ಅದರಿಂದ ಏನೋ ನೆಗೆಟಿವ್ಸ್ ಜಾಸ್ತಿ ಆಗ್ತದೆ ಅಂತ ಅಫ್ಕೋರ್ಸ್ ನಾವು ಅಂದ್ಕೊಳ್ತೀವಿ. ಕೆಲವೊಂದು ಸತ್ಯ ಕೂಡ. ಇದಕ್ಕೆ ಅತ್ಯಂತ ಸರಳ ಮಾರ್ಗವೇನು ನೋಡಿ, ನೀವು ಕಾಡಲ್ಲಿ ಈ ಗಗ್ಗುಳ, ಗಗ್ಗುಳ ಅಂದರೆ ಸಗಣಿ, ಹಸುವಿನ ಸಗಣಿ. ನಾವು ಗುರುಗಳೇ ಹಸು ಸಗಣಿ ಇಡದೆ ನೋಡೋಕ್ಕಾಗ್ತದೆ, ಅಫ್ಕೋರ್ಸ್ ಸಗಣಿಯನ್ನು ತೊಗೊಂಬನ್ನಿ.
ಸಾಧ್ಯವಾದಷ್ಟು ಕೂಡ ಅದು ಕಾಡುಗಳಲ್ಲಿರಬೇಕು. ಆ ಕಾಡುಗಳಲ್ಲಿರ್ತಕ್ಕಂಥ ಸಗಣಿಯನ್ನು ತಗೊಂಬಂದು ಅದನ್ನು ಕಟ್ಟಿಗೆ ಉರಿಸಿರ್ತಕ್ಕಂಥ ಬೂದಿಯನ್ನು ಮಿಕ್ಸ್ ಮಾಡಿ, ಕಟ್ಟಿಗೆ ಉರಿಸಿರ್ತಕ್ಕಂಥ ಬೂದಿಯನ್ನು ಮಿಕ್ಸ್ ಮಾಡು ಗಂಗಾಳ ಜಲದಲ್ಲಿ ಅದನ್ನು ಕಲಸ್ಕೋಬೇಕು. ಕಲಸ್ಕೊಂಡು ಉಂಡೆಯನ್ನಾಗಿ ಮಾಡಿಕೊಳ್ಳಿ. ಮಾಡಿಕೊಂಡು ಅದಕ್ಕೆ 1 ರೂಪಾಯಿ ಕಾಯಿನನ್ನು ಇಡಿ, ಜೊತೆಗೆ ಒಂದು ಪಂಚಲೋಹದ ಮಳೆಯನ್ನು ಇಡ್ತಕ್ಕಂಥ ಕೆಲಸ ಮಾಡಿ. ಅದಕ್ಕೆ ಕಾಡಿಗೆ ಮತ್ತು ಅರಿಶಿಣ ಕುಂಕುಮವನ್ನು ಇಡಿ. ನಿಮಗೆ 7 ಬಾರಿ ನೀವಾಳಿಸಿ ಸಂಧ್ಯಾ ಸಮಯದಲ್ಲಿ 4 ರಸ್ತೆ ಇರ್ತಕ್ಕಂಥದ್ದು ಅಥವಾ 3 ರಸ್ತೆ ಇರ್ತಕ್ಕಂಥ ಒಂದು ಜಾಗದಲ್ಲಿ ಇಟ್ಟು ಮೌನವಾಗಿ ಹಿಂದಿರುಗಿ ಬರಬೇಕಾಗ್ತದೆ. ಯಾರನ್ನೂ ಮಾತಾಡಿಸ್ಬಾರ್ದು. ಹೋಗ್ಬೇಕಾದ್ರೂ ಅಷ್ಟೇ, ಬರಬೇಕಾದ್ರೂ ಅಷ್ಟೇ. ಸೀದಾ ಹಿಂದಿರುಗಿ ನೋಡ್ದಲೇ ಮೌನವಾಗಿ ಬರ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ನಿಮಗೆ ಆ ಪ್ರಯೋಗಗಳಿಂದ ಮುಕ್ತಿಯನ್ನು ಸಿಗುತ್ತೆ, ಹಿತವಾಗ್ತಕ್ಕಂಥದ್ದಿರುತ್ತೆ. ಇದನ್ನು ಹಲವಾರು ಬಾರಿ ಪ್ರಯತ್ನಗಳನ್ನು ಮಾಡಿ, ಮಂಗಳವಾರ ಹಾಗೆ ಶನಿವಾರಗಳಂದು ಮ್ಯಾಕ್ಸಿಮಮ್ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.